Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಈಗ ಟೈಮ್ ಬಂದು 10 ಗಂಟೆ ಆಗಿದೆ. ಟಿಫನ್ ಆಯಿತಾ ನಿಮ್ಮದೆಲ್ಲಾರ್ದು? ನಂದು ಟಿಫನ್ ಎಲ್ಲ ಆಯಿತು. ಈಗ ಟಿಫನ್ ಆದಮೇಲೆ ಟೀ ಕುಡಿಯೋ ಅಭ್ಯಾಸ ಇದೆ, ಅದಕ್ಕೆ ಕೂತ್ಕೊಂಡು ಟೀ ಕುಡಿತಿದ್ದೀನಿ. ಈಗ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ, ನಮ್ಮ ಮನೆಯವರೆಲ್ಲ ಆಫೀಸ್ಗೆ ಹೋಗಿದ್ದಾರೆ. ನೋಡಿ, ಆಚೆ ಚಪ್ಪಲಿ ಎಲ್ಲ ಹಂಗೆ ಬಿಟ್ಟು ಹೋಗಿದ್ದಾರೆ, ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಮತ್ತು ಹುಡುಗರು ಎಲ್ಲಂದ್ರಲ್ಲೇ ಬಿಟ್ಟು ಹೊರ್ಟೋಗ್ತಾರೆ. ಇನ್ನು ಚಿಕ್ಕ ಮಕ್ಕಳಲ್ವಾ, ನಾವೇ ಎತ್ತಿ ಎಲ್ಲ ಎತ್ತಿಟ್ಕೋಬೇಕು. ಈಗ ಮತ್ತೆ ಹಬ್ಬ ಬೇರೆ ಬರ್ತಿದೆ, ಶಿವರಾತ್ರಿ ಹಬ್ಬ, ಅದಕ್ಕೆ ಬೇರೆ ಕ್ಲೀನ್ ಮಾಡ್ಕೋಬೇಕು. ಈ ಹಬ್ಬ ಬರ್ತಿದೆ ಅಂದರೆ ಸ್ವಲ್ಪ ಮುಂಚೆನೇ ಇದಾಗ್ಬಿಡುತ್ತೆ, ಅಯ್ಯೋ ಅದು ಕ್ಲೀನ್ ಮಾಡಬೇಕಪ್ಪ, ಇದು ಕ್ಲೀನ್ ಮಾಡಬೇಕಪ್ಪ ಅನ್ನೋದಿರುತ್ತೆ. ಅದರಿಂದ ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡ್ಕೋಬೇಕು ನಾನು. ಮತ್ತು ಹಬ್ಬಕ್ಕೆ ನಾನು ನಮ್ಮ ಚಿಕ್ಕಮ್ಮ ಮನೆಗೆ ಹೋಗ್ತಿದ್ದೀನಿ. ಅವರು ಬಾ ಬಾ ಅಂತ ಕರೀತಾರೆ ನಮ್ಮ ಚಿಕ್ಕಮ್ಮ. ನಮ್ಮ ಚಿಕ್ಕಮ್ಮನ ಮಕ್ಕಳು ಬಾ ಅಕ್ಕ ಬಾ ಅಕ್ಕ ಹಬ್ಬಕ್ಕೆ, ನೀನು ಯಾವತ್ತೂ ಶಿವರಾತ್ರಿ ಹಬ್ಬಕ್ಕೆ ನಮ್ಮ ಮನೆಗೆ ಬಂದಿಲ್ಲ, ಬಾ ಅಕ್ಕ ಅಂತಿದ್ದಾರೆ. ಅದಕ್ಕೆ ಅಲ್ಲಿಗೆ ಹೋಗ್ತಿದ್ದೀನಿ. ಮತ್ತು ಮನೇಲೆಲ್ಲ ನೀಟ್ ಮಾಡಿಟ್ಟೋದ್ರೆ ನನಗೂ ಸಮಾಧಾನ ಆಗುತ್ತೆ. ಪೂಜೆ ಎಲ್ಲ ಮಾಡಿಟ್ಟೋದ್ರೆ ಹಬ್ಬದ ದಿವಸ ಹಂಗೆ ಹೋದರೆ ಚೆನ್ನಾಗಿರಲ್ವಲ್ಲ, ಪೂಜೆ ಎಲ್ಲ ಮಾಡೋದ್ರೆ ನನಗೂ ನೆಮ್ಮದಿ ಅನಿಸುತ್ತೆ. ಈಗ ಒಂದೊಂದು ಎಲ್ಲ ಎತ್ತಿಟ್ಕೊಂಡಿದ್ದಾಯಿತು. ಇವಾಗ ಪೊರ್ಕೆ ತೊಗೊಂಡು ಕಸ ಗುಡಿಸ್ಕೊತಿದ್ದೀನಿ. ಮತ್ತು ಸುತ್ತಮುತ್ತ ನಮ್ಮನೆ ಸುತ್ತಮುತ್ತ ಗಿಡ ಮರ ಇರೋದ್ರಿಂದ ಧೂಳು ತುಂಬ ಇರುತ್ತೆ. ಅದರಿಂದ ದಿವಸ ಗುಡಿಸಿದ್ರೂ ಸಾಕಾಗೋದಿಲ್ಲ, ಧೂಳು ಬರ್ತಾನೇ ಇರುತ್ತೆ. ಮತ್ತು ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರಲ್ವ, ಬಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತೆ. ಅದಕ್ಕೆ ಆದಷ್ಟು ದಿವಸ ಕ್ಲೀನ್ ಮಾಡೋಕ್ಕೆ ನೋಡ್ತೀನಿ. ತುಂಬ ದೊಡ್ಡದಾಗಿದೆ ಜಾಗ, ದಿವಸ ಬಿಟ್ಟು ದಿವಸ ಮಾಡ್ಕೊತೀನಿ. ಒಂದು ದಿವಸ ಆಗಿಲ್ಲ ಅಂದರೆ ಇನ್ನೊಂದು ದಿವಸ ಆದರೂ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಹಂಗೆ ನೀರು ಹಾಕಿ ತೊಳೆಯೋದಕ್ಕೂ ಟ್ರೈ ಮಾಡ್ಕೊತೀನಿ. ಮತ್ತು ಈ ತೆಂಗಿನ ಪೊರ್ಕೆಗೋಸ್ಕರ ಎಷ್ಟು ಅಲ್ದಾಡಿದ್ದೀನೋ, ಎಷ್ಟು ಅಂಗಡಿ ಹುಡ್ಕಾಡಿದ್ದೀನೋ. ಏನಕ್ಕೆ ಅಂತೀರಾ, ಒಂದು ಎರಡು ಮೂರು ಅಂಗಡಿನಲ್ಲಿ ಕೇಳಿದೆ ತೆಂಗಿನ ಪೊರ್ಕೆ ಇದೆಯಾ ಅಂತ. ಪೊರ್ಕೆ ಏನೋ ಇದೆ, ಬಟ್ ಚೆನ್ನಾಗಿರಲಿಲ್ಲ. ಅದರಲ್ಲಿ ಗರಿ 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 ಹಂಗಂಗೆ ಇರ್ತಾಯಿತ್ತು, ನನಗೆ ಯಾಕೋ ಇಷ್ಟನೇ ಆಗ್ತಿರಲಿಲ್ಲ. ಆಮೇಲೆ ಅದೆಲ್ಲ ಫೈನಲಾಗಿ ಒಂದು ಅಂಗಡಿಯಲ್ಲಿ ಸಿಕ್ತು. ಅದು ನಾನು ಈ ಮನೆಗೆ ಬಂದಮೇಲೆ ಒಂದು 5-6 ತಿಂಗಳು ಆದಮೇಲೆ ಸಿಕ್ತು ಆ ಪೊರ್ಕೆನೂ. ಅದಕ್ಕೆ ಮುಂಚೆ ಯಾವುದೋ ಸಣ್ಣ ಪೊರ್ಕೆಲಿದ್ರೆ ಅದರಲ್ಲೇ ಗುಡಿಸ್ಕೊತಿದ್ದೆ. ಬೆಂಗಳೂರಲ್ಲಿ ಎಲ್ಲದಕ್ಕೂ ಕಷ್ಟ, ಒಂದು ಪೊರ್ಕೆ ಕೂಡ ಕಷ್ಟ ಆಗ್ಬಿಟ್ಟಿದೆ. ಪ್ರತಿಯೊಂದಕ್ಕೂ ಕಷ್ಟನೇ ಬೆಂಗಳೂರಲ್ಲಿ, ಯಾವುದೂ ಈಸಿಯಾಗಿ ಸಿಗೋದಿಲ್ಲ, ಎಲ್ಲದಕ್ಕೂ ಕಷ್ಟ ಆಗ್ಬಿಟ್ಟಿದೆ. ಈಗ ಮನೆ ಆಚೆ ಆಯಿತು. ಇವಾಗ ಮನೆ ಒಳಗಡೆ ನೋಡಿ, ಎಲ್ಲ ಎಲ್ಲಿಂದ್ರಲ್ಲೇ ಬಟ್ಟೆ ಆಗಿರ್ಬೋದು, ಚಾಪೆ ಎಲ್ಲ ಹಂಗೆ ಇದೆ. ಬೆಳಗಿಂದ ಚಾಪೆ ಕೂಡ ಎತ್ತಿಲ್ಲ. ಇವಾಗ ಅದೆಲ್ಲ ಎತ್ತಿಟ್ಕೊತಿದ್ದೀನಿ. ಮತ್ತು ಬೆಳಗ್ಗೆ ಟಿಫನ್ ಮಾಡೋದಕ್ಕೆ ಟೈಮ್ ಆಗಿಬಿಡುತ್ತೆ, ಮತ್ತು ಇದೆಲ್ಲ ಎಲ್ಲಿ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗುತ್ತೆ. ಈಗ ನೋಡಿ, ಬೆಡ್ ಮೇಲೆ ಬಟ್ಟೆ ಎಲ್ಲ ಹಂಗೆ ಇದೆ. ಇವಾಗ ಅದನ್ನೆಲ್ಲ ಎತ್ತಿಟ್ಕೊಬೇಕು. ಎತ್ತಿಟ್ಕೊಂಡಾದಮೇಲೆ ಇನ್ನೂ ಕೆಲಸ ಇದೆ ತುಂಬ. ಮಕ್ಕಳು ಬಿಚ್ಚಾಕಿ ಬಟ್ಟೆ ಎಲ್ಲ ಅಲ್ಲೇ ಹಾಕ್ಬಿಟ್ಟು ಹೋಗಿದ್ದಾರೆ.
ಯಾವ್ಯಾವ ಬಟ್ಟೆ ಹಾಕ್ಕೊಳ್ಳೋದಿದೆಯೋ ಅದನ್ನೆಲ್ಲ ಸೈಡ್ಗಿಟ್ಟು ಮಿಕ್ಕಿದ್ದೆಲ್ಲ ಮಿಷಿನ್ಗೆ ಹಾಕೋದಿದೆ. ಈಗ ಕವರ್ ನೋಡಿದ್ರಲ್ಲ, ಏನು ಇವ್ರು ಈ ಥರ ಎಲ್ಲ ಇಟ್ಕೊಂಡಿದ್ದಾರೆ ಅನ್ಕೊತೀರಾ? ಮಕ್ಕಳು ತಿನ್ನೋವಾಗಾಗಿರ್ಬೋದು, ಕುಡಿಯೋವಾಗಾಗಿರ್ಬೋದು, ನೀರೆಲ್ಲ ಚೆಲ್ತಾರಲ್ವ, ಅದಕ್ಕೋಸ್ಕರ ಅದ್ರ ಬೆಡ್ ಮೇಲೆ ಕವರ್ ಹಾಕಿರೋದು. ಇದೇ ಥರ ಒಂದು ಬೆಡ್ನ ಹಾಳು ಮಾಡಿಬಿಟ್ರು, ಅದಕ್ಕೆ ಇದು ಹೊಸ ಬೆಡ್ಡು, ಅದಕ್ಕೋಸ್ಕರ ಇದು ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಅದ್ರ ಮೇಲೆ ಕವರ್ ಸುತ್ತಿದ್ದೀವಿ ಅಷ್ಟೇ. ನಿಮ್ಮ ಮನೆಯಲ್ಲೂ ಮಕ್ಕಳಿದ್ದಾಗ ಈ ಥರ ಬೆಡ್ ಮೇಲೆ ಕವರ್ ಹಾಕಿ ನೀಟಾಗಿ ಸುತ್ತಬಿಟ್ರೆ ಅವ್ರೇನಾದರೂ ಚೆಲ್ಲಿದ್ರು ಕವರ್ ಮೇಲೇ ಇರುತ್ತೆ, ಆವಾಗ ಆರಾಮಾಗಿ ನೀಟಾಗಿ ಒರೆಸ್ಕೋಬೋದು. ಅದಕ್ಕೋಸ್ಕರ ನಾವು ಈ ಥರ ಹಾಕ್ಕೊಂಡಿದ್ದೀವಿ. ಇವಾಗ ಬಟ್ಟೆಗಳೆಲ್ಲ ಎತ್ತಾಕಿದ್ದಾಯಿತು. ಇವಾಗ ಚಾಪೆನೂ ಎಲ್ಲ ಎತ್ತಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಈಗ ಮಕ್ಕಳದ್ದು ಆಟ ಸಾಮಾನೆಲ್ಲ ಎಲ್ಲಂದ್ರಲ್ಲೇ ಬಿಟ್ಟೋಗಿದ್ರು, ಅದನ್ನೆಲ್ಲ ಎತ್ತಿಡ್ತಿದ್ದೀನಿ. ಮತ್ತು ಇನ್ನೂ ಚೀಲಕ್ಕಾಗೋಷ್ಟು ಆಟ ಸಾಮಾನಿತ್ತು. ಮೊನ್ನೆ ಗುಜ್ರಿಯವ್ರು ಬಂದುಬಿಟ್ಟಿದ್ರು, ಅವ್ರಿಗೆ ಹಾಕ್ಬಿಟ್ಟೆ, ಎಲ್ಲ ಹಾಕ್ಬಿಟ್ಟೆ. ಇನ್ನು ಮಿಕ್ಕಿರೋವು ಇನ್ನೂ ಸ್ವಲ್ಪ ಆಚೆ ಸ್ವಲ್ಪ ಇದೆ. ಎಲ್ಲ ಆಟ ಸಾಮಾನು ಬಂದು ಡಿಮಾರ್ಟ್ಗೆ ಹೋದಾಗ ಕಿಂಡರ್ ಜಾಯಲ್ಲಿ ಬಂದಿರೋವು ಆ ಥರ ಸಣ್ಣ ಸಣ್ಣ ಆಟ ಸಾಮಾನುಗಳೇ. ತಗೊಳ್ಳೋವಾಗ ತುಂಬ ಸಾವಿರಗಳು ಕೊಟ್ಟು ತಗೊತೀವಿ, ಮತ್ತು ಅದನ್ನು ಬಿಸಾಕೋವಾಗ 1 ರೂಪಾಯಿ ಕೂಡ ಹೋಗೋದಿಲ್ಲ. ಈಗ ಮೆಡಿಸನ್ಸು ತುಂಬ ಇತ್ತು, ಅದು ಅಷ್ಟೇ ಯಾವುದ್ಯಾವುದು ಯೂಸ್ ಆಗುತ್ತೋ ಅದನ್ನು ತಗೊಂಡು, ಯಾವುದ್ಯಾವ್ದು ಬೇಡವೋ ಅದನ್ನೆಲ್ಲ ಡಸ್ಟ್ಬಿನ್ಗೆ ಹಾಕೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ತುಂಬ ದಿವಸ ಆಯಿತು ಮೆಡಿಸನ್ಸ್ ಎಲ್ಲ ಕ್ಲೀನ್ ಮಾಡಿ, ಅದನ್ನು ಕ್ಲೀನ್ ಮಾಡ್ಕೊತಿದ್ದೀನಿ. ಮೆಡಿಸನ್ನು ಅಷ್ಟೇ ಎಕ್ಸ್ಪೈರಿ ಆಗಿರೋದೆಲ್ಲ ಇಟ್ಕೊಬೇಡಿ, ಒಳ್ಳೇದಲ್ಲ ಅದು. ಮಕ್ಳು ಅಕಸ್ಮಾತ್ ಬಾಯಲ್ಲಿ ಗೀಯಲ್ಲಿ ಹಾಕ್ಕೊಬಿಟ್ಟಾರು. ಮತ್ತು ಅದು ಯೂಸ್ ಆಗದೆ ಇರೋದನ್ನು ಎಲ್ಲಂದ್ರಲ್ಲೇ ಬಿಸಾಕಬೇಡ್ರಿ, ಡಸ್ಟ್ಬಿನ್ಗೆ ಹಾಕ್ರಿ. ಕಸ್ದವ್ರು ಡೈಲಿ ಬರ್ತಾನೆ ಇರ್ತಾರೆ, ಅವ್ರಿಗೆ ಕೊಡಿ. ಸುಮ್ಮನೆ ಅಲ್ಲಿ ಇಲ್ಲಿ ಬಿಸಾಕಿ ಸುಮ್ಮನೆ ಅದು ಎಲ್ಲ ನಮಗೆ ಅಲ್ವಾ ಡೇಂಜರ್ ಜಾಸ್ತಿ. ಈಗ ಡಬ್ಬ ಎಲ್ಲ ಒರೆಸ್ಕೊಂಡಿದ್ದಾಯಿತು. ಡಬ್ಬ ಒರೆಸ್ಕೊಂಡು ಅದರಲ್ಲಿ ಹಂಗೆ ಪೇಪರ್ ಹಾಕಿ ಇಡ್ತಿದ್ದೀನಿ. ಮತ್ತು ಚೆಲ್ಲಿದ್ರೂ ನಾವು ಟ್ಯಾನಿಕ್ ಇಟ್ಟಾದಮೇಲೆ ಚೆಲ್ಲಿದ್ರೂ ಅದರೊಳಗಡೆನೇ ಇರುತ್ತೆ, ಪೇಪರ್ ಮಾತ್ರ ಚೇಂಜ್ ಮಾಡ್ಬೋದು. ಮತ್ತು ಕ್ಯಾಪು ಅಷ್ಟೇ ನೀಟಾಗಿ ಕ್ಲೋಸ್ ಮಾಡಿ ಇಡಿ, ಹಂಗೆ ಇಡೋಕೆ ಹೋಗ್ಬೇಡ್ರಿ. ಈಗ ಚಾಪೆ ಎಲ್ಲ ಎತ್ತಾಕೊಂಡಿದ್ದಾಯಿತು. ಹಾಗೆ TV ಹತ್ರ ಧೂಳು ಕೂತಿತ್ತು, ಅದನ್ನು ಬಟ್ಟೆ ತೊಗೊಂಡು ಒರೆಸ್ಕೊಬಿಡೋಣ.
ಈಗ ಟಿವಿ ಹತ್ರ ಎಲ್ಲ ಒರೆಸ್ಕೊಂಡಿದ್ದಾಯ್ತು. ಹಂಗೆ ಕಸ ಗುಡಿಸ್ಕೊಂಡ್ಬಿಡ್ತಾ ಇದ್ದೀನಿ. ನೀಟಾಗಿ ಒಂದು ಕಡೆಯಿಂದ ಎಲ್ಲ ಗುಡಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಮಾಪ ಹಾಕೋದಕ್ಕೆ ಸರಿ ಹೋಗುತ್ತೆ.
ಈಗ ಮಕ್ಕಳು ಸ್ಕೂಲಿಂದ ಬಂದರು, ಅಮ್ಮ ದೋಸೆ ಮಾಡಿಕೊಡು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವ್ರಿಗೋಸ್ಕರ ದೋಸೆ ಹುಯ್ತಾ ಇದ್ದೀನಿ. ಇಬ್ರಿಗೂ ಸಪ್ರೇಟ್ ಸಪ್ರೇಟ್ ಹಾಕ್ಕೊಡ್ಬೇಕು, ಇಲ್ಲಾಂದರೆ ಕಿತ್ಲಾಡ್ತಾರೆ. ಒಂದೇ ತಟ್ಟೆಯಲ್ಲಿ ಹಾಕ್ಕೊಟ್ರೆ ತಿನ್ನಲ್ಲ, ಸಪ್ರೇಟಾಗಿ ಹಾಕ್ಕೊಟ್ರೇ ಅವ್ರು ತಿನ್ನೋದು. ನಾನು ಸ್ವಲ್ಪ ಸ್ಟಾಕ್ ಇಟ್ಟೇ ಇರ್ತೀನಿ. ಮತ್ತು ನಮ್ಮನೆ ಕೆಳಗಡೆ ಬೀದಿ ನಾಯಿ ಮರಿಗಳನ್ನ ಹಾಕಿದೆ, ಎಷ್ಟು ಚೆನ್ನಾಗಿದೆ, ಮುದ್ದಾಗಿದೆ. ತೋರಿಸ್ತೀನಿ, ಲಾಸ್ಟ್ವರೆಗೂ ಸ್ಕಿಪ್ ಮಾಡ್ದಿರ ವೀಡಿಯೋ ನೋಡಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಈಗ ನನ್ನ ಮಗ ಊಟ ಮಾಡ್ತಿದ್ದಾನೆ. ನಮ್ಮ ಮನೆಯವರು ತರಕಾರಿ ಸ್ವಲ್ಪ ತಂದಿದ್ದರು, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊತಿದ್ದೀನಿ. ಈಗ ಟೊಮೊಟೊ ರೇಟು ಸ್ವಲ್ಪ ಕಡಿಮೆ ಆಗಿದೆ, ಬೆಳ್ಳುಳ್ಳಿ ರೇಟ್ ಜಾಸ್ತಿ ಆಗಿದೆ. ತರಕಾರಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಹಾಸ್ಪಿಟ್ಲಿಗೆ ಹೋದರೆ ಡಾಕ್ಟ್ರ್ ಏನಾದ್ರು ಹುಷಾರಿಲ್ಲ ಅಂತ ಹೋದಾಗ ಅವ್ರು ಹೇಳೋದು ಅದೇ, ತರಕಾರಿ ಚೆನ್ನಾಗಿ ತಿನ್ನಿ ಅಂತ. ಆದರೆ ನಾವು ತರಕಾರಿನ ಬಿಟ್ಟು ಬೇರೆ ಎಲ್ಲ ಚೆನ್ನಾಗಿ ತಿಂತೀವಿ. ಫಸ್ಟು ತರಕಾರಿನ ತಿನ್ನಬೇಕು. ತರಕಾರಿ ತಿನ್ನೋದ್ರಿಂದ ತುಂಬ ಒಳ್ಳೇದು ಆರೋಗ್ಯಕ್ಕೆ. ಇನ್ನು ತರಕಾರಿ ಹಾಕಿ ಸಾಂಬಾರು ಮಾಡೋದ್ರಿಂದ ಮಕ್ಕಳು ಚೆನ್ನಾಗಿ ತಿಂತಾರೆ. ನಮ್ಮ ಮನೆಯಲ್ಲಿ ತರಕಾರಿಗೇನು ಅದು ಬೇಡ ಈ ತರಕಾರಿ ಬೇಡ ಅಂತ ಏನು ಅನ್ನಲ್ಲ. ಒಟ್ನಲ್ಲಿ ಟೊಮೊಟೊ ಈರುಳ್ಳಿ ಮಾತ್ರ ಹಾಕ್ಬಾರ್ದು ಅವ್ರಿಗೆ. ತರಕಾರಿ ಏನಾಗಿರ್ಬೋದು ಹಾಕಿದ್ರೆ ಚೆನ್ನಾಗಿ ಊಟ ಮಾಡ್ತಾರೆ ಇಬ್ಬರು. ಈಗ ತರಕಾರಿ ಎಲ್ಲ ಬಿಡಿಸ್ಕೊಂಡು ಎಲ್ಲ ನೀಟಾಗಿ ಎತ್ತಿಟ್ಕೊಂಡಿದ್ದಾಯಿತು.
ನಡಿ ನಡಿ
ಬೇಡ ಕಣ್ರೋ, ಇಲ್ಲಿ ಬರಬೇಡಿ, ಇಲ್ಲಿ ಬರಬೇಡಿ.
ಅಪ್ಪ ನಡಿ.
ಅವತ್ತು ನಂಗೆ ಇದು ಮಾಡ್ತಿತ್ತಲ್ರಿ, ಯಾವ್ದು ಹೇಳಿ ನಂಗೆ?
ಅದು ಅಳಿಲು.
ಅಳಿಲು. ಅಯ್ಯೋ, ನಾನು ಹೋದಲೆಲ್ಲ ಬರೋದು.
ಹತ್ರಕ್ಕೆ ಹೋದ್ರೆ ಬಂದ್ಬಿಡ್ತಾವೆ ನನ್ನ ಹತ್ರಕ್ಕೆ. ಏ ಗ ಗ ಗ ಗ ಗ ಬರ್ತಿದೆ.
ಅದಕ್ಕೆ ನಾನು ಇಲ್ಲಿ ಬೇಡ.
ಅದನ್ನೆಲ್ಲ ಹತ್ಕೊಂಡು ಹೋಗೋದು ನನಗೆ.
ಓಕೆ, ಅರ್ಥನೂ ಆಗಲ್ಲ ಇವಾಗೆಲ್ಲ.
ಹಾ.
ಹ್ಮ್.
ಹುಡುಗರೆಲ್ಲ ಗೊತ್ತಾಗಲ್ಲ ಅವಕ್ಕೆ. ಅವಕ್ಕೆ ಹೆದರಿಕೆ ಇರಲ್ಲ ಪುಟ್ಟ ಮಕ್ಳಿಗೆ.
ಹ್ಮ್.
ಪುಟ್ಟ ಮಕ್ಳಿಗೆ ಭಯ ಇರಲ್ವಲ್ಲ.
ಇಬ್ರು ಸೇರ್ಕೊಂಡ್ ಮಾಡು ಅಲ್ಲಿ.
ಎಷ್ಟು ಚಂದ ಮಾಡ್ತಿದಾವೆ ಆ ಅಂತ ನೋಡಲ್ಲಿ.